Hello everyone, welcome back to my channel. And ಇದು ಬಂದು ನನ್ನ ಡೈಲಿ ವ್ಲಾಗ್ ಆಗಿರುತ್ತೆ ಮತ್ತು ಒಂದಿಷ್ಟು ಕ್ಲಿಪ್ಸು ಅದೇ ಆಡಿಯೋನ ನಾನು ಬಿಟ್ಟಿದ್ದೀನಿ, ಭಾಳ ಚೆನ್ನಾಗಿದೆ. ಆ್ಯಂಡ್ ಒಂದಿಷ್ಟು ರೆಸಿಪಿ ಕೂಡ ಇದ್ದಾವೆ. ನಿಮ್ಗೆ ಈ ವಿಡಿಯೋ ಯೂಸ್ಫುಲ್ ಆಗಿರ್ಬೋದು ಮತ್ತು ಇಂಟ್ರೆಸ್ಟಿಂಗ್ ಅನ್ನಿಸ್ತೈತಿ ಮತ್ತು ಎಂಟರ್ಟೈನ್ಮೆಂಟ್ ಅನ್ನಿಸ್ತೈತಿ. ಪ್ಲೀಸ್ ವಿಡಿಯೋನ ಪೂರ್ತಿಯಾಗಿ ನೋಡಿ.
Good. Wow, ನೋಡಿ.
Good boy.
Good boy. ಹಾಕು ಒಂದೊಂದು ಹರಿ ನೋಡಿ.
ನಿನ್ಗೆ ಏನಿದ ಅಂತ.
ನೋಡಲಿ ಹರಿ. ಅಲ್ಲೇ ನೋಡು ಹರಿ, ನೀನು ಅಲ್ಲೇ ಕೆಳಗೆ. ಇಲ್ಲ ಇಲ್ಲ ತಡಿ.
ಸಾಕ್ಬಿಡು.
ಇಲ್ಲಿ ಹಾಕಿಲ್ಲ.
ನಳ ನೋಡ್ಕೊಂಡು ಅಲ್ಲಿ. ಆ್ಯಂಡ್ ನಾವು ಯಾವ ಥರ ಗಿಡಗಳನ್ನ ಹಚ್ಚಿದ್ದೀವಿ ಮತ್ತು ಯಾವ ಥರ ಎಲ್ಲ ಗಿಡ ಹೂವು ಅವೆಲ್ಲ ಅದಾವ ಅನ್ನೋದನ್ನು ನೀವು ನೋಡಬಹುದು. ಆ್ಯಂಡ್ ಅದರ ಇನ್ಫಾರ್ಮೇಷನ್ ಕೂಡ ನಾನು ಕೊಡ್ತೀನಿ ಮುಂದೆ. ಬನ್ನಿ. ಆ್ಯಂಡ್ ನಾನು ಜಾಸ್ತಿ ವಾಯ್ಸ್ ಓವರ್ ಕೊಡೋಕೆ ಹೋಗಲಿಲ್ಲ ಆ ವೀಡಿಯೋಸ್ಗೆ, ಯಾಕಂದ್ರೆ ಆ ಚಿಲಿಪಿಲಿ ಕಲರವ ಆ್ಯಂಡ್ ಏನು ವಾಯ್ಸ್ ಬರ್ತಿತ್ತಲ್ಲ ನೇಚರಿಂದ, ಅದು ಭಾಳ ಚೆನ್ನಾಗಿತ್ತು. ಆ್ಯಂಡ್ ನೀವು ಕೂಡ ಕೇಳಿಸ್ಕೊಳ್ಳಿ. ಆ್ಯಂಡ್ ಏನೋ ಒಂಥರ ಮನಸ್ಸಿಗೆ ಹಿತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ನಾನು ಭಾಳ ವಾಯ್ಸ್ ಓವರ್ ಕೊಡೋಕೆ ಹೋಗಲಿಲ್ಲ, ಅದನ್ನು ರಾ ವಿಡಿಯೋ ಆಗಿ ಹಂಗೆ ಹಾಕೀನಿ. ಹೆಂಗೆ ಅನ್ನಿಸ್ತು ನಿಮ್ಗೆ? ಬೆಳಿಗ್ಗೆ ಹಳ್ಳಿ ಒಳಗೆ ಈ ಥರ ಎಲ್ಲ ಕಾಣ್ತೈತಿ, ಕೇಳ್ಬೋದು, ನೋಡ್ಬೋದು, ಎಲ್ಲ ಮಾಡ್ಬೋದು. ಬಟ್ ಸಿಟಿ ಕಡೆ ಇವೆಲ್ಲ ಕೇಳಂಗಿಲ್ಲ. ಆ್ಯಂಡ್ ಇದಕ್ಕಂತನ ಒಂದು ಪ್ಲೇಸಿಗೆ ಹೋಗ್ಬೇಕಾಗಿರುತ್ತೆ. ಸೊ ನೋಡಿ ಯಾವ ಥರ ಹಳ್ಳಿ ಒಳಗಿದ್ರೆ ಎಷ್ಟೊಂದು ಅಡ್ವಾಂಟೇಜಸ್ ಅದಾವ ಅಂತ. ಬೆಳಗ್ಗೆ ಬೇಗ ಎದ್ದಿದ್ದೆ, 5 o'clock ಆಗಿತ್ತು ನಾ ಎದ್ದಾಗ. ಸೊ ಬೆಳಗ್ಗೆ ಬೇಗ ಎದ್ದು ಮಮ್ಮಿ ಹೂ ಹರ್ಕೊಂಡು ಬಂದು ಕೊಟ್ಟರು. ಆ್ಯಂಡ್ ದೇವ್ರ ಪೂಜೆ ಕೂಡ ಆಯಿತು. ಆ್ಯಂಡ್ ನಾನು ನಮ್ಮ ಕೃಷ್ಣನ್ ಕೂಡ ತೊಗೊಂಡೇನಿ. ಇದರ ಇನ್ಫಾರ್ಮೇಷನ್ ಬೇಕಂದರೆ ಕಮೆಂಟ್ ಮಾಡಿ. ಆ್ಯಂಡ್ ಮಸ್ತ್ ಐತಿ ಕೃಷ್ಣ, ಭಾಳ ಲಕ್ಷಣ ಅದಾನ. ಆ್ಯಂಡ್ ಅವತ್ತಿನ ಪೂಜೆ ಕೂಡ ಆಯಿತು. ಹೂ ಕೂಡ ಕಟ್ಟಿ ಎಲ್ಲ ಮಾಡಿ ಹಾಕಿದ್ದೆ. ಹೂವಿನ ಗಿಡ ಬೆಳೆಸೋದು ಒಂದು ಕಲೆ ಅಂತ ಹೇಳ್ಬೋದು. ಆ್ಯಂಡ್ ಅದಕ್ಕೆ ದಿನ ನೀರು ಹಾಕಬೇಕು ಅಂತ ಏನಲ್ಲ, ಒಂದು 2 to 3 ಡೇಸಿಗೆ ಹಾಕ್ಬೋದು. ಆ್ಯಂಡ್ ಅದರದ್ದು ಮಣ್ಣು ಐತಲ್ಲ, ಅದನ್ನೊಂದು ಸ್ವಲ್ಪ ಭಾಳ ನೀಟಾಗಿ ಮೇಂಟೈನ್ ಮಾಡ್ಬೇಕಂದ್ರೆ ಏನು, ಆವಾಗವಾಗ ಕೆತ್ತಿರಬೇಕು, ಹೊಲ ಏನದು ಹುಲ್ಲು ಬೆಳಿಲಂಗೆ ನೋಡ್ಕೋಬೇಕು, ಭಾಳ ಗೊಬ್ಬರ ಹಾಕ್ತಿರ್ಬೇಕು. ಸೊ ನಾವು ಅದನ್ನು ಪಾಪು ಥರ ಮೇಂಟೈನ್ ಮಾಡಬೇಕು ಅಂತ ಹೇಳ್ಬೋದು. ಆ್ಯಂಡ್ ನಾವು ಕೂಡ ಆ ಥರನ ಮೇಂಟೈನ್ ಮಾಡಿದ್ವಿ. ಎಷ್ಟು ಚೆನ್ನಾಗಿ ಬಿಟ್ಟವಲ್ಲ ಹೂವು. ಇದನ್ನು ನಾನು SDM ನಮ್ಮ ಗುಂಡಣ್ಣನ ಪ್ರೆಗ್ನೆಂಟ್ ಇದ್ದಾಗ ಅಲ್ಲಿ ಹೋದಾಗ ಒಂದು ಸ್ವಲ್ಪ ಚೂಟ್ಕೊಂಬಂದಿದ್ದೆ, ಅಂದರೆ ಕೇಳ್ಕೊಂಡು ತೊಗೊಂಬಂದಿದ್ದೆ. ಸೊ ಅದು ಈಗ ಹಾಕಿದ್ವಿ. ಅದ್ರೊಳಗೆ ಕಲರ್ ಕಲರ್ ಎಷ್ಟೊಂದು ಕಲರ್ ಕಲರ್ ಹೂವು ಅದಾವಂದ್ರೆ ಮಧ್ಯಾಹ್ನ ಅದು ಎಷ್ಟು ಚೆನ್ನಾಗಿ ಅರಳಿರ್ತಾವಂದ್ರೆ ಬಿಸ್ಲಿಗೆ ಭಾಳ ಇದೆಯಲ್ಲ. So
This place is taking to ice cream.
ಮಾಡಿಸ್ಬೇಕ.
ಮುಂಬಾಲೆ.
ಸರಿ ಸರಿ ನಾನು
ಯಾಕ ನೀ ಕೊಟ್ಟಿದ್ದು 100 ರೂಪಾಯಿ.
ಯಾವ?
ಅಮ್ಮ ಅಮ್ಮ ಅಮ್ಮ.
ಅಲ್ಲ, ಅವಂಗ ಸಾಲ್ತತಿ ಇಲ್ಲಿ ಮೊದ್ಲು ನೋಡಕ್ಕ ಅಮ್ಮ ಹೊಂಟ್ಲ.
ಮಾಡ್ತಾನ.
ಸರಿ, ನಾನು ತಿಂದು ಅವನ ಕಡೆ.
ತೋ.
ಬೇಡಪ್ಪ, ಬೇಡ, ಸರಿ. ಏನು ಮಾಡುವ ನಡಿಯಪ್ಪ.
ಹೆಂಗೈತ್ ಗುಂಡು? ಚೆನ್ನಾಗೈತಾ? ಸೂಪರ್.
ಸೂಪರ್ ಮಾಡು.
ಮೊನ್ನೆ 500 ರೂಪಾಯಿ ವಿಡ್ರಾ ಮಾಡ್ಕೊಳೋಣ ಅಂತ ಅಂದೆ.
ಇದ ಚೆನ್ನಾಗಿ.
ನೀನು ಫೋನ್ ಹೊಡೆದು ಬಿಟ್ಟಣ.
ಕೇಳ ರೊಕ್ಕ.
ಹ್ಞೂ.
ಮಮ್ಮಿ ಇದು ಬೇಡ ಅಂತ. ನೀನು ಅದನ್ ತಿಂತಿ, ಅದನ್ ತಿಂತೀಯ ಒಂದ್ ಜೊತೆ.
You want ice cream?
ಚೆನ್ನಾಗಿಲ್ಲ ಅದು. ಹಾಂ, ಆಗಲ್ಲ. ಹೆಂಗೆ ಮಾಡ್ಕೊಂಡ ಬಂದಿ?
ಆ್ಯಂಡ್ ನೋಡಿದ್ರಲ್ಲ ಯಾವ ರೀತಿ ಎಲ್ಲ ಐಸ್ ಕ್ರೀಮಿಗೆ ನಮ್ಮ ಮನೆಯೊಳಗೆ ಇದು ಮಾಡ್ತಾರಂತ. ಮಕ್ಕಳಿಗೆ ice cream ಕೊಡೋದು ಭಾಳ ಡೇಂಜರು, ಗೊತ್ತಿರಲಿ. ಬಟ್ ಮಂತ್ಲಿ ಒನ್ಸ್ ಯಾವಾಗಾದರೂ ಒಮ್ಮೆ ಕೊಟ್ಟರೆ ಚೆನ್ನಾಗಿರುತ್ತೆ. ಅಂದ್ರೆ ಚೆನ್ನಾಗಿರೋ ಬ್ರ್ಯಾಂಡು, ಚೆನ್ನಾಗಿರೋ ಇದನ್ನು ನೋಡಿ ಒಂದು ಮಂತ್ಲಿ ಒನ್ಸ್ ಕೊಟ್ಟರೆ ಭಾಳ ಚಲೋ. ಅಂದ್ರೇನು ಓಕೆ ಅಂದಂಗೆ. ಬಟ್ ಮಕ್ಕಳೆಲ್ಲ ತಿಂದೇ ತಿಂತಾರೆ. ಸೊ ಮಂತ್ಲಿ ಒನ್ಸ್ ಓಕೆ ಅಂತ ಹೇಳ್ತೀನಿ. ಆ್ಯಂಡ್ ನಾವು ಕೂಡ ಈಗ ಭಾಳ ಐಸ್ ಕ್ರೀಮ್ದು ಜಾಸ್ತಿ ಅಂತ ಅಂತೀವಿ, ಬಟ್ ಇನ್ನು ಮಂತ್ಲಿ ಒನ್ಸ್ ಅಂತ ನಾವು ಮಂತ್ಲಿ ಒನ್ಸ್ ತಿನ್ನೋದು ಭಾಳ ಕಷ್ಟ. ಯಾಕಂದರೆ ಈಗ ಬಿಸಿಲು ಭಾಳ ಅಲ್ಲ, ಸೊ ಅದಕ್ಕೋಸ್ಕರ. ಆ್ಯಂಡ್ ನಾವು ಈಗ ಬರೀ ವೀಕ್ಲಿ ಒನ್ಸ್ ತಿನ್ನೋದಾಗೈತಿ. ಆ್ಯಂಡ್ ನೆಕ್ಸ್ಟ್ ಬಂದು ನಾನು ಏನು ಮಾಡ್ತಿದ್ದೀನಿ ಅನ್ನೋದು ಉತ್ತರ ಕರ್ನಾಟಕ ಸ್ಟೈಲ್ ಜನಕ್ಕೆ ಗೊತ್ತಾಗಿರುತ್ತೆ. ಅಂದರೆ ಈ ರೀತಿ ಏನು ಮಾಡ್ತಾರೆ ಅನ್ನೋದು ಆಲ್ಮೋಸ್ಟ್ ಉತ್ತರ ಕರ್ನಾಟಕ ಜನಕ್ಕೆ ಗೊತ್ತಿರುತ್ತೆ. ಬಟ್ ನಿಮ್ಗೆ ಗೊತ್ತಿರುತ್ತೆ, ಆ್ಯಂಡ್ ಬೇರೆ ಇದ್ರವ್ರಿಗೆ ಗೊತ್ತೈತೋ ಇಲ್ಲ ಗೊತ್ತಿಲ್ಲ ನನಗೆ. ಆ್ಯಂಡ್ ಇದು ಒಂದು ಸೌತಿ ಬೀಜದ ಹಿಟ್ಟು. ಆ್ಯಂಡ್ ಸೌತಿ ಬೀಜ ಮಾಡೋದು, ಅದನ್ನು ನಾವು ಸೌತಿ ಬೀಜ ಅಂದರೆ ಈ ಹಿಟ್ಟಿರುತ್ತಲ್ಲ, ಗೋಧಿ ಹಿಟ್ಟನ್ನ, ಗೋಧಿನ ನೆನೆಸಿ ಒಣಾಕಿ ಅದನ್ನು ಗಿರಣಿಗೆ ಹಾಕಿಸ್ಕೊಂಬಂದು ಆ್ಯಂಡ್ ಅದನ್ನು ಹಿಟ್ಟು ರೂಪದಾಗಿರೋದನ್ನು ಬೇರೆ ತೆಗೆದು, ಒಂದು ಸ್ವಲ್ಪ ರವೆ ರವೆ ಬಂದಿದ್ದನ್ನು ಬೇರೆ ತೆಗೆದು, ಆ್ಯಂಡ್ ಭಾಳ ಪ್ರೊಸೀಜರ್ ಐತಿ. ಆಮೇಲೆ ಹಂಗೆ ಉಳ್ದಿರುತ್ತಲ್ಲ, ಶಾವಿಗೆ ಹಾಕಿಸಿ ಉಳ್ದಿರುತ್ತಲ್ಲ ಅದು ರವೆ ಬಂದಿರೋದು, ಅದನ್ನು ಸೌತಿ ಬೀಜಕ್ಕಂತ ತೆಗಿತಾರೆ ನಮ್ಮ ಕಡೆ. ಆ್ಯಂಡ್ ನಾವು ಸೌತಿ ಬೀಜ ಮಾಡ್ತೀವಿ. ಆ್ಯಂಡ್ ಇದರಿಂದ ನಾವು ಪಾಯಸ ಮಾಡ್ಕೋಬೋದು. ಆ್ಯಂಡ್ ಈಗ ಹೆಂಗೆ ಶಾವಿಗೆ ಪಾಯಸ ಈ ಥರ ಮಾಡ್ತೀವಲ್ಲ, ಖೀರು ಹಂಗೆ ಮಾಡ್ಕೋಬೋದು. ಆ್ಯಂಡ್ ಸ್ವೀಟು. ಆ್ಯಂಡ್ ನೆಕ್ಸ್ಟು ಉಪ್ಪಿಟ್ಟು, ರವೆ ಉಪ್ಪಿಟ್ಟು ಹೆಂಗೆ ಮಾಡ್ತೀವಲ್ಲ ಹಂಗೆ ಇದರ ಉಪ್ಪಿಟ್ಟು ಮಾಡ್ಕೋಬೋದು. ಭಾಳ ಟೇಸ್ಟಿಯಾಗಿರುತ್ತೆ. ನಮ್ಮ ಮನೆಯೊಳಗೆ ಸ್ವೀಟ್ ಭಾಳ ಮಾಡೋಂಗಿಲ್ಲ ನಾವು ಇದರದ್ದು, ಬರೀ ಉಪ್ಪಿಟ್ಟೇ ಮಾಡೋದು. ಬಟ್ ಇದನ್ನು ಮಾಡ್ಬೇಕಂದ್ರೆ ಭಾಳ ಕಷ್ಟ. ಅಂದರೆ ಏನು, ಜಾಸ್ತಿ ಜನ ಇರಬೇಕು, ಜಾಸ್ತಿ ಆಗಬೇಕು. ಯಾಕಂದರೆ ಇದು ಭಾಳ ಈಡಾಗಲ್ಲ. ಅಂದ್ರೆ ಭಾಳ ಜನಕ್ಕೆ ಮಾಡ್ತೀವಿ ಅಂದ್ರೆ ಇದನ್ನು ಪ್ರಿಫರ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಒಂದು 3 to 4 ಜನಕ್ಕಾದ್ರೆ ಓಕೆ, ಸ್ವಲ್ಪ ಮಾಡೋಕ್ಕಾಗತ್ತೆ, ಭಾಳ ಮಾಡೋಕ್ಕಾಗಲ್ಲ. ಸೊ ಇದು ಸೌತಿ ಬೀಜದ ಹಿಟ್ಟು. ಆ್ಯಂಡ್ ಇದನ್ನು ಹೆಂಗೆ ಮಾಡ್ತಾರೆ ಅನ್ನೋದನ್ನು ಕೂಡ ಹೇಳಿದೆ. ಆ್ಯಂಡ್ ಉಪ್ಪಿಟ್ಟು ಮಾಮೂಲಿ ಏನು ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟೊಮಾಟೊ ಇವನ್ನೆಲ್ಲ ಹೆಚ್ಚಾಕೊಂಡು ಎಣ್ಣೆ ಹಾಕ್ಕೊಂಡಾದ್ಮೇಲೆ ನೀರು ಹಾಕಿ ಅದು ಕುದಿ ಬಂದ ತಕ್ಷಣ ಇದನ್ನು ಹಾಕಿ ಒಂದು 2 ನಿಮಿಷ ಕುದಿಸಿ ಆಮೇಲೆ ಲಿಡ್ ಕ್ಲೋಸ್ ಮಾಡಿಬಿಟ್ರೆ ಮುಗೀತು. ಅಂದರೆ ಏನು ಪಾತ್ರೆ ಒಂದು ಏನಾರ ಪ್ಲೇಟ್ ಮುಚ್ಚಿಬಿಟ್ರೆ ಮುಗೀತು, ಉಪ್ಪಿಟ್ಟು ಮಸ್ತಾಗುತ್ತೆ. ಮಾಡಿ ನೋಡಿ. ಇಲ್ಲಪ್ಪ ಅಂದರೆ ಇನ್ನೊಂದು ಏನು ಮಾಡ್ಬೋದು ಅಂದ್ರೆ, ಈಗ ರವೆ ಸಿಗುತ್ತಲ್ಲ ಅಂಗಡಿಯೊಳಗೆ, ಚಿರೋಟಿ ರವೆ ಅಂತ, ಅದನ್ನು ತೊಗೊಂಬಂದು ಅದನ್ನು ಸ್ವಲ್ಪ ಗಟ್ಟಿಯಾಗಿ ನಾದಿ ಆಮೇಲೆ ಅದರ್ಲಿಂದ ನಾನು ಹಿಂಗೆ ಮಾಡಾಕತ್ತೀನಲ್ಲ, ಹಿಂಗೆ ಸಣ್ಣ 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 ಇದು ಮಾಡಿದ್ರೆ ಮಾಡಿ ಇವನ್ನ ಒಣಗಿಸಿ ಕೇರ್ಕೊಂಡು ಹಿಟ್ಟೇನು ಉಳಿಲಂಗೆ, ಅಂದ್ರೆ ಒಣ ಹಿಟ್ಟೇನು ಉಳಿಲಂಗೆ ಕೇರ್ಕೊಂಡು ಇಟ್ಕೊಂಡ್ರೆ ಅಂದ್ರೆ ಉಪ್ಪಿಟ್ಟು ಮಾಡ್ಬೋದು. ಹಿಂಗೆ ಏನದು ಗೋಧಿ ಹಾಕ್ಸೆ ಮಾಡಬೇಕು ಅಂತ ಏನಿಲ್ಲ, ಬಟ್ ಇದು ಟೇಸ್ಟಿಯಾಗಿರುತ್ತೆ. ನೆಕ್ಸ್ಟ್ ಬಂದು ಅಮಾವಾಸ್ಯೆ ಇತ್ತಲ್ಲ, ಸೊ ಅಮಾವಾಸ್ಯೆ ಪ್ರಿಪ್ರೇಷನ್ ನಮ್ಮ ಗುಂಡಣ್ಣನ ಗಾಡಿ ಕೂಡ ತೊಗೊಂಬಂದಿದ್ವಿ. ಸೊ ಹಾಗಾಗಿ ಪೂಜೆ ಮಾಡಿದ್ರಾಯಿತು ಅಂತ ಪೂಜೆ ಮಾಡ್ತಾಯಿದ್ದೀನಿ. ಆ್ಯಂಡ್ ಅವತ್ತೊಂದು ಸ್ವಲ್ಪ ಲೇಟ ಆಯಿತು ಅಮಾವಾಸ್ಯೆ ಮುಗಿಯೋದು, ಯಾಕಂದ್ರೆ ಅಡುಗೆ ಎಲ್ಲ ಮಾಡ್ತಿರ್ಬೇಕಲ್ಲ, ಸೊ ಅದಕ್ಕೋಸ್ಕರ ಲೇಟ ಆಯಿತು ನಮ್ಮ ಗುಂಡಣ್ಣನ ಹಿಡ್ಕೊಂಡೆಲ್ಲ ಮಾಡೋದು. ಸೊ ಇದಾಗಿತ್ತು ನಮ್ಮ ವ್ಲಾಗ್. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ please like, share and comment. And ನೀವು ಸೌತಿ ಬೀಜನ ಟ್ರೈ ಮಾಡಿ, ಯಾಕಂದರೆ ಭಾಳ ಚೆನ್ನಾಗಿ ಅನಿಸ್ತೈತಿ. ನಮ್ಮ ಮನೆಯೊಳಗೆ ನನಗೆ ಭಾಳ ಇಷ್ಟ ಸೌತಿ ಬೀಜದ ಉಪ್ಪಿಟ್ಟು. ಸೊ ಟ್ರೈ ಮಾಡಿ. ಆ್ಯಂಡ್ ನೀವು ಒಂದು 4-5 ಜನ ಅದೀರಿ ಅಥವಾ ಇಬ್ಬರು ಅದೀರಿ ಅಂದ್ರೆ ಒಂದು ವಾರ ಸತತವಾಗಿ ಮಾಡಿದರೂ ಕೂಡ ನಿಮಗೆ ಒಂದಿಷ್ಟು ಆಗೇ ಆಗ್ತವೆ. ಅದನ್ನು ಒಂದು ವರ್ಷ ಪೂರ್ತಿ ನೀವು ಇಟ್ಕೊಂಡು ತಿನ್ಬೋದು. ಆ್ಯಂಡ್ ಹಪ್ಪಳದ ರೆಸಿಪಿ ಕೂಡ ಬರುತ್ತಾ, ಹಪ್ಪಳ ಹೆಂಗೆ ಮಾಡ್ತೀವಿ ನಾವು ಅನ್ನೋದನ್ನು, ಉತ್ತರ ಕರ್ನಾಟಕ ಸ್ಟೈಲು ಹಪ್ಪಳ ಅದು. ಸೊ ಅದನ್ನು ಕೂಡ ನಿಮ್ಗೆ ನೆಕ್ಸ್ಟ್ ಲಾಗ್ ಒಳಗೆ ಹೇಳ್ತೀನಿ ಯಾವ ರೀತಿ ನಾವು ಮಾಡ್ತೀವಿ ಅನ್ನೋದನ್ನು. ಆ್ಯಂಡ್ ಈ ವ್ಲಾಗ್ ನೋಡಿ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಆ್ಯಂಡ್ ಇದರದ್ದು ರೀಲ್ಸ್ ಕೂಡ ಶಾರ್ಟ್ಸ್ ಕೂಡ ಹಾಕ್ತಿರ್ತೀನಿ. ಯಾರು ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಿಲ್ಲ ಪ್ಲೀಸ್ ಫಾಲೋ ಮಾಡಿ. ಆ್ಯಂಡ್ ಸಮಂತ ರಾಮ್ ಅಂತನ ಐತಿ ಅದು ಇನ್ಸ್ಟಾಗ್ರಾಮ್ ID ಕೂಡ, ಸೊ ಅಲ್ಲಿ ಕೂಡ ಫಾಲೋ ಮಾಡಿ. ಆ್ಯಂಡ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಒಂದಿಷ್ಟು ರೆಸಿಪಿ ಕೂಡ ಇನ್ಮೇಲಿಂದ ಬರ್ತಾ ಇರ್ತಾವೆ, ನಿಮಗೆ ಲೈಕ್ ಆಗ್ಬೋದು ಅಂತ ಅಂದ್ಕೊತೀನಿ. So thanks for watching.
Rani, say hi. Hey, ಹೊಂಟಲ್ಲ.